ಕರ್ನಾಟಕದಲ್ಲಿ ಕೇವಲ ಕಾನೂನು ಸುವ್ಯವಸ್ಥೆ ಹದಗೆಡ್ತಿಲ್ಲ, ಮನುಷ್ಯರ ಬಾಳಿಗೆ ಬೆಂಕಿ ಇಡತಕ್ಕಂತ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡ್ ಬರ್ತಾ ಇದೆ.
ಹೀಗಾಗಿ ವಿನಯ್ ಸೋಮಯ್ಯ ಅವರ ಸಾವು ಈಗ ರಾಜಕೀಯ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಕೊಡಗು ಪೊಲೀಸರು ಅವರನ್ನ ನಡ್ಸ್ಕೊಂಡ ರೀತಿಯಿಂದ ಮನನೊಂದು ತಮ್ಮ ಜೀವವನ್ನೇ ಅಂತ್ಯಗಾಣಿಸಿಕೊಂಡಿದ್ದಾರೆ. ಯಾಕವರು ವಿನಯ್ ಅವರು ಬರೆದಿರುವಂತಹ ಡೆತ್ ನೋಟ್ ನ ಕನ್ಸಿಡರ್ ಮಾಡ್ತಿಲ್ಲ? ಸಿದ್ದರಾಮಯ್ಯ ಸರ್ಕಾರದ ಅಡಿಯಲ್ಲಿ ಅಧಿಕಾರಿಗಳ ಜೀವಕ್ಕೆ ಬೆಲೆನೇ ಇಲ್ದಾಗಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟವನ್ನ ಮಾಡಲಿದೆ? ತಮ್ಮ ಶಾಸಕರ ಸಚಿವರ ರಕ್ಷಣೆಗೆ ಅವರ ಬೆನ್ನ ಹಿಂದೆ ನಿಂತಿದ್ಯ ಸರ್ಕಾರ? ನಮಸ್ಕಾರ ವೀಕ್ಷಕರೇ. ಕಾಂಗ್ರೆಸ್ ಸರ್ಕಾರದ ಅಡಿಯಲ್ಲಿ ಅಧಿಕಾರಿಗಳು, ಗುತ್ತಿಗೆದಾರರ ಸರಣಿ ಸಾವಿನ ಬಳಿಕ ಇದೀಗ ಬಿಜೆಪಿ ಕಾರ್ಯಕರ್ತ ಆತ್ಮಹತ್ಯೆಗೆ ಶರಣಾಗಿರೋ ಘಟನೆ ನಡೆದಿದೆ. ಮೂಲತಃ ಕೊಡಗಿನವರಾದ ವಿನಯ್ ಸೋಮಯ್ಯ ನೇಣಿಗೆ ಕೊರಳೊಡ್ಡಿದ ಮೃತ ದುರ್ದೈವಿ. ಸಾಯೋದಕ್ಕೂ ಮುನ್ನ ವಿನಯ್ ಬರೆದಿದ್ದಾರೆ ಎನ್ನಲಾಗಿರುವಂತಹ ಡೆತ್ ನೋಟ್ನಲ್ಲಿ ಕೊಡಗಿನ ಕಾಂಗ್ರೆಸ್ ಮುಖಂಡ ತೆನ್ನೀರ್ ಮೈನಾ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ಹಾಗೆ ಕಾಂಗ್ರೆಸ್ ಶಾಸಕ ಮಂಥರಗೌಡ ಹಾಗೂ ಸಿಎಂ ಕಾನೂನು ಸಲಹೆಗಾರ ಪೊನ್ನಣ್ಣ ವಿರುದ್ಧ ಕೂಡ ಆರೋಪ ಮಾಡಿದ್ದಾರೆ. ಹೀಗಾಗಿ ವಿನಯ್ ಸೋಮಯ್ಯ ಅವರ ಸಾವು ಈಗ ರಾಜಕೀಯ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಅಷ್ಟಕ್ಕೂ ವಿನಯ್ ಆತ್ಮಹತ್ಯೆಗೆ ಶರಣಾಗಿದ್ಯಾಕೆ? ಡೆತ್ ನೋಟ್ನಲ್ಲಿ ಕಾಂಗ್ರೆಸ್ ನಾಯಕರ ವಿರುದ್ಧ ಅವರು ಮಾಡಿರೋ ಆರೋಪ ಏನು? ಇದರ ಬಗ್ಗೆ ಬಿಜೆಪಿ ನಾಯಕರಾದ ಅಶೋಕ್ ಗೌಡ ಅವರು ವಿವರಿಸಿದ್ದಾರೆ.
ನಮ್ಮ ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತ ವಿನಯ್ ಸೋಮಯಾಜಿ ಅವರು ನಿನ್ನೆ ಕಳೆದ ರಾತ್ರಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇಂಥ ವಿಪರ್ಯಾಸ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರ ಸ್ವೀಕರಿಸಿದ ಮೇಲೆ ಅನೇಕ ಹತ್ಯೆಗಳು, ಆತ್ಮಹತ್ಯೆಗಳು ಕರ್ನಾಟಕದಲ್ಲಿ ನಡ್ಕೊಂಡು ಬಂದಿದೆ. ಅದರಲ್ಲಿ ಇನ್ನೊಂದು ಭಾಗ್ಯವನ್ನು ಕೊಟ್ಟಿದ್ದಾರೆ ಬಿಜೆಪಿ ಕಾರ್ಯಕರ್ತರು ಮತ್ತು ನಮ್ಮ ಆರ್ ಎಸ್ ಎಸ್ ಸ್ವಯಂ ಸ್ವಯಂ ಸೇವಕರಿಗೆ ಟಾರ್ಚರ್ ಮಾಡತಕ್ಕಂತಹ ಒಂದು ಭಾಗ್ಯವನ್ನು ಕರ್ನಾಟಕದ ಜನತೆ ಮೇಲೆ ಕಾಂಗ್ರೆಸ್ನ ಸರ್ಕಾರ ಹೇರಿಸಿದೆ. ಒಂದು ಪೋಸ್ಟ್ ಅನ್ನ ಹಾಕದ ಮೇಲೆ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಯಾವ ರೀತಿ ಒಂದು ಟಾಯ್ಲೆಟ್ ಕ್ಲೀನ್ ಆಗಿಲ್ಲಪ್ಪ, ಇದು ಟಾಯ್ಲೆಟ್ ನ ಕ್ಲೀನ್ ಮಾಡಿಸ್ಲಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲವಾ ಅಂತ ಹೇಳಿ ಒಂದು ಪ್ರಶ್ನೆನ ಈ ವಿನಯ್ ಸೋಮಯಾಜಿ ಟ್ಯಾಗ್ ಮಾಡಿ ಪೊನ್ನಣ್ಣ ಮತ್ತು ಮಂತರ್ಗೌಡನ್ನ ಟ್ಯಾಗ್ ಮಾಡಿ ಹಾಕ್ತಾರೆ. ಇದು ಮೂರು ತಿಂಗಳಿಂದ ಮೂರು ಸ್ಟೇಷನ್ ಅಲ್ಲೂ ಸಹ ಎಫ್ ಐ ಆರ್ ಆಗ್ಲಿಲ್ಲ. ಯಾಕೆಂದ್ರೆ ಸರ್ ಇದೆಲ್ಲ ಎಫ್ ಐ ಆರ್ ಮಾಡಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಪ್ರೆಷರ್ನ ಹೇರಿಸಿ ಯಾವ ಸ್ಟೇಷನ್ ಅಲ್ಲಿ ಇವರ ಚೇಲಾಗ್ಲಿರ್ತಾರೆ ಆ ಚೇಲಾಗಳ ಥ್ರೂ ಈ ಕೇಸ್ನ ಬುಕ್ ಮಾಡಿಸಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಿಗೆ ಎಫ್ ಐ ಆರ್ ಹಾಕಿದ್ದಾರೆ. ನೀವು ನೈತಿಕ ಅಧಿಕಾರಿಗಳನ್ನ ಯಾವ್ದಾದ್ರು ನಾವು ಪ್ರಶ್ನೆ ಮಾಡಿದ ಕೂಡಲೇ ನಿಮಗೆ ಪ್ರಶ್ನೆ ಮಾಡೋ ಅಧಿಕಾರ ಇಲ್ಲ ಅಂತ ಹೇಳಿದ್ರೆ ಅರ್ಥ ಏನು? ಅವ್ನ್ ಬಿಜೆಪಿ ಕಾರ್ಯಕರ್ತ ಆದ್ರೆ ಪ್ರಶ್ನೆ ಮಾಡಬಾರ್ದು, ಕಾಂಗ್ರೆಸ್ ಕಾರ್ಯಕರ್ತ ಕಾರ್ಯಕರ್ತ ಆದ್ರೆ ಕಿವಿನಲ್ಲಿ ಬಂದು ಹೇಳ್ಬೇಕು, ಆರ್ ಎಸ್ ಎಸ್ ಕಾರ್ಯಕರ್ತ ಆದ್ರೆ ಪ್ರಶ್ನೆ ಮಾಡಬಾರ್ದು, ಆರ್ ಎಸ್ ಎಸ್ ಗೆ ಮತ್ತು ಬಿಜೆಪಿ ಅವರಿಗೆ ನಾವು ಆತ್ಮಹತ್ಯೆ ಬಗ್ಗೆ ಕೊಡ್ತೀವಿ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕಪಾಳ ಕಪಾಳ ಕೊಡಿತೀವಿ ಅಂತ ಹೇಳತಕ್ಕಂತಹದ ನಿಮ್ಮ ನೈತಿಕತೆ.
ವಿನಯ್ ಕಾಂಗ್ರೆಸ್ ಶಾಸಕರು ಕೊಡ್ತಿದ್ದಂತಹ ಕಿರುಕುಳದಿಂದ ಕೊಡಗು ಪೊಲೀಸರು ಅವರನ್ನ ನಡ್ಸ್ಕೊಂಡ ರೀತಿಯಿಂದ ಮನನೊಂದು ತಮ್ಮ ಜೀವವನ್ನೇ ಅಂತ್ಯಗಾಣಿಸಿಕೊಂಡಿದ್ದಾರೆ. ವಿನಯ್ ತಮ್ಮ ಡೆತ್ ನೋಟ್ನಲ್ಲಿ ತಮ್ಮ ಸಾವಿಗೆ ಕಾಂಗ್ರೆಸ್ ಶಾಸಕರೇ ಕಾರಣ ಅಂತ ಹೇಳಿದ್ರು. ನೇರವಾಗಿ ಅವರ ಮೇಲೇನೆ ಆರೋಪ ಮಾಡಿದ್ರು ಕೂಡ ಪೊಲೀಸರ ನಡೆ ವಿರುದ್ಧ ಬಿಜೆಪಿ ನಾಯಕರು, ಕಾರ್ಯಕರ್ತರು ಆಕ್ರೋಶಗೊಂಡಿದ್ದು ಎಫ್ಐಆರ್ನಲ್ಲಿ ಶಾಸಕರ ಹೆಸರನ್ನ ಉಲ್ಲೇಖಿಸುವಂತೆ ಬಿಗಿಪಟ್ಟು ಹಿಡಿದಿದ್ರು. ಇನ್ನು ಕುಶಾಲನಗರದಲ್ಲಿ ವಿಜಯೇಂದ್ರ ನೇತೃತ್ವದಲ್ಲಿ ಸಾವಿರಾರು ಬಿಜೆಪಿ ಕಾರ್ಯಕರ್ತರು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ರು.
ಅದರಿಂದಾಗಿ ಕಾಂಗ್ರೆಸ್ನ ಇದು ಅತ್ಯಂತ ಸೂಕ್ಷ್ಮವಾಗಿ ಪರಿಗಣಿಸಬೇಕು ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಮತ್ತು ಮಂತರ್ಗೌಡ ಮತ್ತು ಪೊನ್ನಣ್ಣ ಯಾರಿದ್ದಾರೆ ಇವ್ರ ಮೇಲೆ ಅತ್ಯಂತ ತುರ್ತಾಗಿ ಆಕ್ಷನ್ ತೆಗೆದುಕೊಳ್ಬೇಕು. ಇವ್ರಿಬ್ಬರನ್ನು ಸಹ ಜವಾಬ್ದಾರಿ ಮಾಡಿ ಇವ್ರನ್ನ ಎಫ್ ಐ ಆರ್ ನ ಇವ್ರ ಮೇಲೆ ಹಾಕಿ ಮತ್ತು ಕಾನೂನಾತ್ಮಕವಾಗಿ ಯಾವ ರೀತಿ ಸಜೆ ಆಗ್ಬೇಕೋ ಆ ರೀತಿ ಆಗ್ತಕ್ಕಂತಹ ಆಗ್ರಹ ನಾವು ಪ್ರತಿಯೊಬ್ಬರು ಸಹ ಕನ್ನಡಿಗರು ಸಹ ಮಾಡ್ತಾ ಇದ್ದೇವೆ. ಬಿಜೆಪಿಯ ಕಾರ್ಯಕರ್ತರು ಆರ್ ಎಸ್ ಎಸ್ ನ ಸ್ವಯಂ ಸೇವಕರೇ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗನ ರಿಕ್ವೆಸ್ಟ್ ಇದು. ಅದರಿಂದಾಗಿ ಎಚ್ಚೆತ್ತುಕೊಳ್ಳಿ ಸರ್ಕಾರವೇ.
ಇಲ್ಲಿ ಕೊಡಗು ಪೊಲೀಸರ ನಡೆ ಬಗ್ಗೆ ಹತ್ತಾರು ಅನುಮಾನಗಳು ಮೂಡುತ್ತೆ. ಯಾಕವರು ವಿನಯ್ ಅವರು ಬರೆದಿರುವಂತಹ ಡೆತ್ ನೋಟ್ ನ ಕನ್ಸಿಡರ್ ಮಾಡ್ತಿಲ್ಲ? ಎಫ್ಐಆರ್ ನಲ್ಲಿ ಶಾಸಕರ ಹೆಸರನ್ನ ಯಾಕೆ ಉಲ್ಲೇಖಿಸಿಲ್ಲ? ಅವ್ರ ಮೇಲೆ ಏನಾದ್ರೂ ಒತ್ತಡ ಇದೆಯಾ? ಕಾಂಗ್ರೆಸ್ ಸರ್ಕಾರದ ಇಶಾರೆ ಮೇರೆಗೆ ಅವ್ರು ನಡೆದುಕೊಳ್ತಿದ್ದಾರಾ? ಪೊಲೀಸರ ನಡೆಯನ್ನ ಅಶೋಕ್ ಗೌಡ ಅವರು ತೀವ್ರವಾಗಿ ಖಂಡಿಸಿದ್ದಾರೆ.
ಒಬ್ಬ ಸೂಸೈಡ್ ಮಾಡ್ಕೊಂಡಂತಹ ವ್ಯಕ್ತಿ ಹೆಸರನ್ನ ಬರೀತಾನೆ, ಮಂತರ್ಗೌಡ ಮತ್ತು ಪೊನ್ನಣ್ಣ ಮತ್ತು ಇನ್ನೊಬ್ಬ ವ್ಯಕ್ತಿ ಹೆಸರು ಬರೀತಾನೆ. ಪೊಲೀಸರು ಅವ್ರನ್ನ ಕಾಗ್ನಿಸೆನ್ಸ್ ತೆಗೆದುಕೊಳ್ಳದೆ ಅವ್ರ ಮೇಲೆ ಎಫ್ ಐ ಆರ್ ಸಹ ಇವತ್ತರೆಗೂ ಬುಕ್ ಮಾಡಿದೆ. ಯಾಕೆ? ಮಂತ್ರಿಗಳು ಮತ್ತು ಕಾಂಗ್ರೆಸ್ನ ಸಚಿವರು ಯಾರಿದ್ದಾರೆ ಅವರುಗಳ ಒತ್ತಡದಿಂದನ ಪೊಲೀಸರು ಪೊಲೀಸಿಂಗ್ ಮಾಡ್ಬೇಕೇ ಹೊರತು ಯಾವುದೇ ರೀತಿ ಭಯ ಭೀತಿ ಮತ್ತು ನಾವು ಯಾವುದೇ ರೀತಿಯ ಒಂದು ಪಕ್ಷ ಮತ್ತು ಒಂದು ಒಬ್ಬರಿಗೆ ನಿಷ್ಠರಾಗಿರೋದಿಲ್ಲ ಅಂತ ಹೇಳಿ ಓತು ತೆಗೆದುಕೊಳ್ತಾರ, ಅದನ್ನ ಮರ್ತು ಬಿಡ್ತಾರ ಪೊಲೀಸರು. ಸರ್ಕಾರ ಸರ್ಕಾರದ ಹಿರಿಯ ಅಧಿಕಾರಿಗಳಿಗೆ ಇದರ ಬಗ್ಗೆ ನೆನಪಿಲ್ವಾ? ಅಥವಾ ನಮ್ಮ ಓತ್ ಟೇಕಿಂಗ್ ಸೆರೆಮನಿನಲ್ಲಿ ಸಿಎಂ ಆಗ್ಲಿ, ಡೆಪ್ಯೂಟಿ ಸಿಎಂ ಆಗ್ಲಿ ಅಥವಾ ಗೃಹ ಸಚಿವರಾಗ್ಲಿ ಇದನ್ನೆಲ್ಲ ಸಹ ಮರ್ತು ಬಿಟ್ಟಿದ್ದಾರಾ? ಕರ್ನಾಟಕದಲ್ಲಿ ಕೇವಲ ಕಾನೂನು ಸುವ್ಯವಸ್ಥೆ ಹದಗೆಡ್ತಿಲ್ಲ, ಮನುಷ್ಯರ ಬಾಳಿಗೆ ಬೆಂಕಿ ಇಡ್ತಕ್ಕಂತ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡ್ ಬರ್ತಾ ಇದೆ. ಅದಕ್ಕೆ ಒಂದು ಸಾಕ್ಷಿ ಅಷ್ಟೇ ಇದು. ಇದಕ್ಕೆ ಮಂತರ್ಗೌಡ, ಪೊನ್ನಣ್ಣ ಇಬ್ರು ಕಾಂಗ್ರೆಸ್ನ ಶಾಸಕರು ಮತ್ತು ಇನ್ನೊಬ್ಬ ವ್ಯಕ್ತಿ ಹೆಸರನ್ನು ಸಹ ಇವರುಗಳನ್ನ ಇಮಿಡಿಯೇಟ್ ಆಗಿ ಇವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ತಕ್ಕಂತ ಕೆಲಸನ ಇವತ್ತು ಗೃಹ ಸಚಿವರು, ಮುಖ್ಯಮಂತ್ರಿಗಳು ಅತ್ಯಂತ ತುರ್ತಾಗಿ ಮಾಡ್ಬೇಕಾಗಿ. ಯಾಕೆ ಅಂತ ಹೇಳಿದ್ರೆ ಇಂಥವರು ಅಕಸ್ಮಾತ್ ಮಾಡದೇ ಇದ್ರೆ ಇನ್ನು ಅನೇಕ ಜನ ಕಾರ್ಯಕರ್ತರು ಇರ್ಬೋದು, ಬಿಜೆಪಿ ಕಾರ್ಯಕರ್ತರು ಇರ್ಬೋದು ಅಥವಾ ಬೇರೆ ಕಾರ್ಯಕರ್ತರು ಇರ್ಬೋದು, ಅವ್ರಿಗೂ ಸಹ ಬದುಕಿದೆ.
ಸಿದ್ದರಾಮಯ್ಯ ಸರ್ಕಾರದ ಅಡಿಯಲ್ಲಿ ಅಧಿಕಾರಿಗಳ ಜೀವಕ್ಕೆ ಬೆಲೆನೇ ಇಲ್ದಾಗಿದೆ. ಅಧಿಕಾರಿಗಳು ನೇಣಿಗೆ ಕೊರಳೊಡ್ತಿದ್ದಾರೆ. ಸಚಿನ್ ಪಾಂಚಾಳ ಅವರ ಆತ್ಮಹತ್ಯೆ ಹೆಸರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಆಪ್ತನ ಹೆಸರು ಕೇಳಿ ಬಂದಿತ್ತು. ಬೆಳಗಾವಿ ಎಫ್ಡಿಸಿ ರುದ್ರಣ್ಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಆಪ್ತನ ಹೆಸರನ್ನೇ ಬರೆದಿಟ್ಟು ಸಾವಿಗೆ ಶರಣಾಗಿದ್ರು. ಇನ್ನು ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿ ಚಂದ್ರಶೇಖರ್ ಒಬ್ಬ ಸಚಿವರ ಹೆಸರನ್ನ ಬರೆದಿಟ್ಟು ಅವರನ್ನೇ ಹೊಣೆಗಾರರನ್ನಾಗಿ ಮಾಡಿ ನೇಣಿಗೆ ಕೊರಳೊಡ್ಡಿದ್ರು. ಆದ್ರೆ ಆ ಸಚಿವರಿಗೆ ಎಸ್ಐಟಿ ಕ್ಲೀನ್ ಚಿಟ್ ನೀಡಿದೆ. ಇದೀಗ ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಇಷ್ಟೆಲ್ಲ ಸಾವು ನೋವುಗಳು ಸಂಭವಿಸ್ತಿದ್ರು ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡ್ತಾ ಇದೆ?
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟವನ್ನ ಮಾಡಲಿದೆ, ಇವರ ಹೋರಾಟದ ರೂಪುರೇಷೆ ಹೇಗಿರುತ್ತೆ, ಹಾಗೆ ಯಾವ ರೀತಿ ತಾರ್ಕಿಕ ಅಂತ್ಯಕ್ಕೆ ಇದನ್ನ ತೆಗೆದುಕೊಂಡು ಹೋಗ್ತಾರೆ, ಕಾಂಗ್ರೆಸ್ ಸರ್ಕಾರ ಯಾಕೆ ಈ ರೀತಿ ನಡೆದುಕೊಳ್ತಾ ಇದೆ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಶೋಕ್ ಗೌಡ ಅವರು ಕಿಡಿಕಾರಿದ್ದಾರೆ.
ಕಾಂಗ್ರೆಸ್ನ ಸರ್ಕಾರ ಬಂದ ಮೇಲಿಂದ ಕಾನ್ಸ್ಟೆಂಟ್ ಆಗಿ ಒಂದಂತೂ ಸತ್ಯವಾಗಿದೆ, ಹತ್ಯೆ ಮತ್ತು ಆತ್ಮಹತ್ಯೆ ಬಗೆಗಳನ್ನ ಕೊಡ್ತಾ ಇದೆ. ಹತ್ಯೆಗಳಲ್ಲಿ ನಾವು ನೋಡಿದ್ವಿ, ಹೆಣ್ಮಕ್ಳು ಐವತ್ತಕ್ಕೂ ಹೆಣ್ಮಕ್ಳ ಹತ್ಯೆ ಆಗಿದೆ, ಕೊಲೆಗಳು ಹೆಣ್ಮಕ್ಳಿಗೆ ಕೊಲೆಗಳಾಗಿರ್ತಕ್ಕಂಥದ್ದು ನೋಡಿದ್ವಿ. ರೈತರು ಮೂರ್ ಸಾವಿರದ ಐನೂರಕ್ಕೂ ಹೆಚ್ಚಿನ ರೈತರ ಆತ್ಮಹತ್ಯೆ ಆಗಿದೆ. ಹಾಗೆ ಅಧಿಕಾರಿಗಳು ಹನ್ನೆರಡಕ್ಕೂ ಹೆಚ್ಚಿನ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಹತ್ತಕ್ಕೂ ಹೆಚ್ಚಿನ ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಮತ್ತು ರಾಜ್ಯಾದ್ಯಂತ ಅನೇಕ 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 ಹತ್ಯೆಗಳು ಮತ್ತು ಬಾಣಂತಿಯರ ಸಾವುಗಳು, ಏಳ್ನೂರ ಐವತ್ತಕ್ಕೂ ಬಾಣಂತಿಯರ ಸಾವು, ನವಜಾತ ಶಿಶುಗಳ ಸಾವು, ಸಾವಿರದ ಇನ್ನೂರಕ್ಕೂ ಹೆಚ್ಚಿನ ನವಜಾತ ಶಿಶುಗಳ ಸಾವಾಗಿದೆ. ಇದಕ್ಕೆಲ್ಲ ಕಾರಣ ನಾವು ಕೇಳಿದಾಗ ಸದನದಲ್ಲಿ ಸರ್ಕಾರ ಉತ್ತರ ಕೊಡೋದು ಬಿಟ್ಬಿಟ್ಟು ಡೈವರ್ಷನ್ ಟ್ಯಾಕ್ಟಿಸಸ್ ಮಾಡ್ತಾ ಇದೆ.
ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಅವರು ಸ್ಪಷ್ಟವಾಗಿ ನೇರವಾಗಿ ತಮ್ಮ ಡೆತ್ ನೋಟ್ ನಲ್ಲಿ ತಮ್ಮ ಸಾವಿಗೆ ಕೊಡಗಿನ ಕಾಂಗ್ರೆಸ್ ಶಾಸಕರೇ ಕಾರಣ ಅಂತ ಬರೆದಿಟ್ಟಿದ್ದಾರೆ. ಇಷ್ಟೆಲ್ಲ ಬರೆದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ಯಾಕೆ ಇದನ್ನ ನಿರ್ಲಕ್ಷ್ಯ ಮಾಡ್ತಿದೆ, ಎಂದಿನಂತೆ ಬಿಜೆಪಿ ಸಾವಿನಲ್ಲೂ ಕೂಡ ರಾಜಕಾರಣ ಮಾಡ್ತಿದೆ ಅಂತ ಹೇಳಿ ಬ್ಲೇಮಿಂಗ್ ಪಾಲಿಟಿಕ್ಸ್ ಮಾಡ್ತಿದೆ. ತಮ್ಮ ಶಾಸಕರ ವಿರುದ್ಧದ ಆರೋಪದ ಬಗ್ಗೆ ಸರ್ಕಾರದ ಯಾವ ನಾಯಕರು ಕೂಡ ತುಟಿಕ್ ಪಿಟಿಕ್ ಅಂತಿಲ್ಲ. ಹಾಗಾದ್ರೆ ಮನುಷ್ಯನ ಜೀವಕ್ಕೆ ಬೆಲೆನೇ ಇಲ್ವಾ ಸಿದ್ದರಾಮಯ್ಯನವರ ಸರ್ಕಾರದ ಅಡಿಯಲ್ಲಿ? ಇಲ್ಲಿವರೆಗೂ ಏನಾಗಿದೆ? ಅಧಿಕಾರಿಗಳು ಸತ್ತೋದ್ರು, ಗುತ್ತಿಗೆದಾರರು ಸತ್ತೋದ್ರು, ಅವರ ಸಾವಿನ ತನಿಖೆ ಎಲ್ಲಿಗೆ ಬಂದಿದೆ? ಕಂಪ್ಲೀಟ್ಲಿ ಹಳ್ಳ ಹಿಡಿದು ಕೂತಿದೆ. ತಮ್ಮ ಶಾಸಕರ ಸಚಿವರ ರಕ್ಷಣೆಗೆ ಅವರ ಬೆನ್ನ ಹಿಂದೆ ನಿಂತಿದ್ಯ ಸರ್ಕಾರ. ಯಾರಿಗೆ ಸಾವಾಗಿದೆ, ಯಾರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ, ಅವರ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸಿಕೊಡೋ ಬದಲು ಇಲ್ಲಿ ಇವರು ಸಚಿವರು ಹಾಗೂ ಶಾಸಕರ ಶ್ರೀರಕ್ಷೆಗೆ ನಿಂತಿದ್ದಾರ. ಪ್ರಕರಣ ಆದ ತಕ್ಷಣ ಹೇಳ್ತಾರೆ ನಾವು ಇದನ್ನ ಸಿ I D ಕೊಡ್ತೀವಿ, ಎಸ್ I T ಕೊಡ್ತೀವಿ, ಹಾಗೆ ಹೀಗೆ ಅಂತ ಹೇಳ್ಕೊಂಡು. What next? ಇವತ್ತು ವಿನಯ್, ನಾಳೆ ಇನ್ಯಾರು? ಈ ರೀತಿ ದುರಂತ ಸಾವಿಗೆ, ದುರಂತ ಆತ್ಮಹತ್ಯೆಗೆ ಕೊನೆ ಯಾವಾಗ ಅನ್ನೋದು ಯಕ್ಷ ಪ್ರಶ್ನೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ Hosadigantha Digital ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.